Welcome to SiddhashreeGK channel. ಇವತ್ತಿನ ತರಗತಿಯಲ್ಲಿ ನಾವು ಅತಿ ಮುಖ್ಯವಾದ ವಿಷಯಗಳಂತಂದರೆ ಈ ಒಂದು ಗಣಿತದ ಬೋಧನೆಯಲ್ಲಿ ಕೇಳಿರುವ ವಾಕ್ಯಗಳ ಕುರಿತು ಈ ಒಂದು ದಿನ ನಾವು ಚರ್ಚಿಸೋಣ. ಈಗ ಗಣಿತ ಮತ್ತು ವಿಜ್ಞಾನ ಬೋಧನೆಯಲ್ಲಿ 5ರಿಂದ 6 ಬೋಧನಾ ಪ್ರಶ್ನೆಗಳು ಬರ್ತವೆ. ಸೊ ಅದರಲ್ಲಿ ಒಂದು ಅಥವಾ ಎರಡು ಈ ಒಂದು ವಾಕ್ಯಗಳ ಮೇಲೂ ಸಹ ಕೇಳಬಹುದು. ಸೊ ಹಾಗಾಗಿ ಇವತ್ತಿನ ದಿನ ನಾನು ಗಣಿತದ ಮೇಲೆ ಕೇಳಿರುವ ವಾಕ್ಯಗಳ ಕುರಿತು ಇವತ್ತಿನ ದಿನ ಚರ್ಚಿಸೋಣ. ಸೊ ಯಾರೆಲ್ಲ ಈ ಒಂದು ಚಾನಲ್ನನ್ನು ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಒಂದು ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಕ್ಲಾಸ್ ಸ್ಟಾರ್ಟ್ ಮಾಡೋಣ ಬರ್ರಿ. ಫಸ್ಟ್ ಬಂದುಬಿಟ್ಟು ಈ ಕಾಮ್ಟೆ ಅವರ ಪ್ರಕಾರ ಗಣಿತದ ಬಗ್ಗೆ ಅವರು ಏನು ವಾಕ್ಯಗಳನ್ನು ಕೊಟ್ಟರು ಅಂತಂದರೆ, ಗಣಿತವು ಅಪ್ರತ್ಯಕ್ಷ ಅಳತೆಯ ವಿಜ್ಞಾನವಾಗಿದೆ ಅಂತಲೇ ಹೇಳಿದ್ದಾರೆ. ಸೊ ಇದ್ರ ಮೇಲೆ 2 ಟೈಮ್ಸ್ ಕೇಳಿದ್ದಾರೆ ಎಕ್ಸಾಮ್ಸ್ನಲ್ಲಿ, ಕಾಮ್ಟೆ ಅವರ ವಾಕ್ಯಗಳ ಮೇಲೇ 2 ಟೈಮ್ಸ್ ಕೇಳಿದ್ದಾರೆ. ಈಗ ಕನ್ನಡ ಬೋಧನಾ ಶಾಸ್ತ್ರದಲ್ಲೂ ಸಹ ಅನೇಕ ಪ್ರಶ್ನೆಗಳು ಬರ್ಬೋದು ಈ ಒಂದು ವಾಕ್ಯಗಳ ಮೇಲೆ. ನಾ ಅದರಲ್ಲೂ ಸಹ ಒಂದು ತರಗತಿ ಕೂಡ ನಾ ಮಾಡೀನಿ. ಸೊ ಹಾಗಾಗಿ ಗಣಿತದಲ್ಲೂ ಸಹ ಈ ಒಂದು ವಾಕ್ಯಗಳ ಮೇಲೆ ಎಕ್ಸಾಮ್ನಲ್ಲಿ ಕೇಳ್ಬೋದು. ಹಾಗಾಗಿ ಕಾಮ್ಟೆ ಅವರು ಏನು ಹೇಳಿದ್ರು, ಗಣಿತವು ಒಂದು ಅಪ್ರತ್ಯಕ್ಷ ಅಳತೆಯ ವಿಜ್ಞಾನವಾಗಿದೆ ಅಂತ ಹೇಳಿದ್ರು. ಸೆಕೆಂಡ್ ಬಂದುಬಿಟ್ಟು ಪ್ಲೇಟೋ ಅವರ ಪ್ರಕಾರ ಏನು ಹೇಳಿದ್ರು ಅಂದರೆ, ಸೊ ಗಣಿತವು ಮಾನಸಿಕ ತರಬೇತಿಗಾಗಿ ಅವಕಾಶವನ್ನು ಒದಗಿಸುವ ವಿಜ್ಞಾನವಾಗಿದೆ. ಸೊ ನಾವು ಈಗ ಫುಲ್ ಸೆಂಟೆನ್ಸ್ ನೆನಪಿಕ್ಲಿಕ್ಕೆ ಆಗಲಿಲ್ಲ ಅಂದ್ರೂ ಭೀ ನಾವು ಮೇನ್ ವರ್ಡ್ಸು ನೆನ್ಪಿಟ್ಕೊಂಡೇವಂದ್ರೆ ಅಲ್ಲೇನಾಗ್ತದೆ ನಮ್ಗಂದರೆ, ಲಾಸ್ಟ್ ಎಕ್ಸಾಮ್ ಮೂಮೆಂಟ್ನಲ್ಲಿ ನಾವು ಪಾಯಿಂಟ್ಸ್ ವೈಸ್ ನೋಡ್ಕೊಂಡು ಹೋದೆವು ಅಂದರೆ ಎಕ್ಸಾಮಿಗೆ ಹೆಲ್ಪ್ಫುಲ್ ಆಗ್ತದೆ. ಸೊ ಯಾವ ರೀತಿ ನೆನ್ಪಿಟ್ಕೋಬೇಕಂದ್ರೆ, ಈಗ ಗಣಿತವು ಗಣಿತವು ಅಂತಲೇ ಹೇಳಿರ್ತಾರಲ್ಲ, ಈಗ ಅಪ್ರತ್ಯಕ್ಷ ಅಳತೆ ಅಂತ ನೆನ್ಪಿಟ್ಕೊಂಡೇವಂದ್ರೆ ಅಲ್ಲಿ ಯಾರ ಹೆಸರು ನೆನ್ಪು ಬರಬೇಕು ನಮ್ಗೆ? ಕಾಮ್ಟೆ ಅವರ ಹೆಸರು. ಸೊ ಎರಡನೇದು ಬಂದುಬಿಟ್ಟು ಪ್ಲೇಟೋ ಅವರು ಏನು ಹೇಳಿದ್ರು ಅಂದರೆ, ಗಣಿತವು ಮಾನಸಿಕ ತರಬೇತಿಗಾಗಿ ಅವಕಾಶವನ್ನು ಒದಗಿಸುವ ವಿಜ್ಞಾನವಾಗಿದೆ ಅಂತ ಹೇಳಿದ್ರು. ಸೊ ನಾವಿಲ್ಲಿ ಮಾನಸಿಕ ತರಬೇತಿಗಾಗಿ ಅಂತೇಳಿ ನೆನ್ಪಿಟ್ಕೋಬೇಕಿಲ್ಲಿ. ಸೊ ಇದು ಒಂದು ಕೀ ಪಾಯಿಂಟ್ಸ್ ಅಂತ ಹೇಳ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಮಾರ್ಷಲ್ ಎಚ್ ಸ್ಟೋನ್ ಅವರ ಪ್ರಕಾರ ಗಣಿತದ ಬಗ್ಗೆ ಏನು ಹೇಳಿದ್ರು ಅಂದರೆ, ಗಣಿತವು ಅಮೃತ ವಿಷಯಗಳು ಅಧ್ಯಯನ ಮಾಡುವುದಾಗಿದೆ ಮತ್ತು ಅವುಗಳನ್ನು ಮೂರ್ತವಾದ ರೀತಿಯಲ್ಲಿ ವಿವರಿಸಲಾಗುವುದಿಲ್ಲ ಅಂತ ಈ ಒಂದು ಮಾರ್ಷಲ್ ಎಚ್ ಸ್ಟೋನ್ ಅವರು ಈ ವಾಕ್ಯವನ್ನು ಅವರು ಕೊಟ್ಟರು. ಸೊ ನಾವಿಲ್ಲಿ ಯಾವ ಕೀ ಪಾಯಿಂಟ್ಸ್ ನೆನ್ಪಿಟ್ಕೋಬೇಕಂದ್ರೆ, ಅಮೃತ ವಿಷಯಗಳು ಮತ್ತು ಇಲ್ಲಿ ಮೂರ್ತ ಮೇನ್ ಇವು ಎರಡು ಪಾಯಿಂಟ್ ನೆನ್ಪಿಟ್ಕೊಂಡೇವಂದರೆ ಎಕ್ಸಾಮ್ಸ್ನಲ್ಲಿ ಹೆಲ್ಪ್ಫುಲ್ ಆಗ್ತದಂತ ಹೇಳ್ಬೋದು. ಸೆಕೆಂಡ್ ಬಂದುಬಿಟ್ಟು ವೆಬ್ಸ್ಟರ್ ನಿಘಂಟು. ಸೊ ಇದು 2019 ಮತ್ತು 22 2 ಟೈಮ್ಸ್ ಇದು ಕೇಳಿದ್ದಾರೆ. So most important. So Webster ನಿಘಂಟು ಏನು ಹೇಳ್ತದೆ ಗಣಿತದ ಬಗ್ಗೆ ಅಂದರೆ, ಗಣಿತವು ಒಂದು ವಿಜ್ಞಾನವಾಗಿರ್ತದೆ ಮತ್ತು ಅದು ಪರಿಣಾಮಗಳು ಹಾಗೂ ಅದರ ಸಂಬಂಧವನ್ನು ಗಣಿತದ ಸಂಖ್ಯೆ ಹಾಗೂ ಸಂಕೇತವನ್ನು ಉಪಯೋಗಿಸುವುದಾಗಿದೆ ಅಂತೇಳಿ ಈ ಒಂದು ವೆಬ್ಸ್ಟರ್ ನಿಘಂಟ್ರವರು ಈ ಒಂದು ವಾಕ್ಯವನ್ನು ನೀಡ್ತಾರೆ. ಸೊ ನಾವಿಲ್ಲಿ ಯಾವ ರೀತಿಯಾಗಿ ನೆನ್ಪಿಟ್ಕೋಬೇಕು ಇವ್ರದ್ದು ವಾಕ್ಯವನ್ನು ಕೀ ಪಾಯಿಂಟ್ಸ್ ಅಂದರೆ, ಇಲ್ಲಿ ಮೊದಲನೇದಾಗಿ ಪರಿಮಾಣ ಅಂತೇಳಿ ಒಂದು ಕೀ ಪಾಯಿಂಟ್ಸ್ ಇರ್ತದೆ ಮತ್ತು ಗಣಿತದ ಸಂಖ್ಯೆ, ಸಂಕೇತ ಅಂತ ಇವು ಮೂರು ಕೀ ಪಾಯಿಂಟ್ಸ್ ನೆನ್ಪಿಟ್ಕೊಂಡೇವಂದರೆ ಇವು ವೆಬ್ಸ್ಟರ್ ನಿಘಂಟು ವಾಕ್ಯವನ್ನು ಪೂರ ನೆನಪಿಡ್ಲಿಕ್ಕೆ ಈಸಿ ಆಗ್ತದೆ. ನೆಕ್ಸ್ಟ್ ಬಂದು ನೆಪೋಲಿಯನ್. ಸೊ ಇವ್ರ ಮೇಲೂ ಸಹ 2 ಟೈಮ್ಸ್ ಕೇಳಿದ್ದಾರೆ ಎಕ್ಸಾಮ್ನಲ್ಲಿ. ನೆಪೋಲಿಯನ್ ಅವರು ಸಹ ಈ ಒಂದು ಗಣಿತದ ವಾಕ್ಯ ಯಾವ ರೀತಿಯಾಗಿ ಕೊಟ್ಟರು ಅಂದರೆ, ಗಣಿತದ ಪ್ರಗತಿ ಹಾಗೂ ಸುಧಾರಣೆ ರಾಷ್ಟ್ರದ ಪ್ರಗತಿವಾದದ ಜೊತೆ ಹೊಂದಿಕೊಂಡಿದೆ. ಅಂದರೆ ಈ ಒಂದು ಗಣಿತ ಇಂಪ್ರೂವ್ಮೆಂಟ್ ಆಗಬೇಕಿತ್ತಂದರೆ ನಮ್ಮ ರಾಷ್ಟ್ರದ ಏಳಿಗೆ ಮತ್ತು ಈ ಒಂದು ಗಣಿತದ ಏಳಿಗೆ ಎರಡೂ ಕೂಡ ಒಂದಕ್ಕೊಂದು ಸಂಬಂಧ ಹೊಂದಿಕೊಂಡಿವೆ ಅಂತ ಹೇಳಿದ್ರು. ಸೊ ನಾವಿಲ್ಲಿ ರಾಷ್ಟ್ರದ ಪ್ರಗತಿ ಅಂತ ನೆನ್ಪಿಟ್ಕೊಂಡೇವು ಅಂದರೆ ನೆಪೋಲಿಯನ್ನ ಹೆಸರು ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು. ಸೊ ಇವೆಲ್ಲ ಮೋಸ್ಟ್ ಇಂಪಾರ್ಟೆಂಟ್. ಸೊ ಹಾಗಾಗಿ ನಾವು ಇವು ಎಲ್ಲ ವಾಕ್ಯಗಳನ್ನು ಒಂದು ಕಡೆ ಬರೆದಿಟ್ಕೊಂಡು, ಈ ಕೀ ಪಾಯಿಂಟ್ ಸಹ ಒಂದು ಸೈಡ್ ಬರೆದಿಟ್ಕೊಂಡು, ಸೊ 2 ಡೇಸಿಗೊಮ್ಮೆ ಈ ಪಾಯಿಂಟ್ಸ್ಗಳನ್ನು ನಾವು ರಿವಿಷನ್ ಮಾಡ್ಕೊಂಡೇವು ಅಂದರೆ ಎಕ್ಸಾಮ್ನಲ್ಲಿ ಇವು ಈಸಿಯಾಗಿ ನೆನ್ಪಿಟ್ಕೊಳ್ಳಿಕ್ಕೆ ಸಹಾಯಕ ಆಗ್ತಾವೆ. ಸೊ ಎಲ್ಲ ಒಂದು ವಾಕ್ಯಗಳು ನೆನ್ಪಿಟ್ಲಿಕ್ಕೆ ಆಗಲಿಲ್ಲ ಅಂದ್ರೂ ಕೂಡ ನಾವು ಕೆಲವೊಂದು ಕೀ ಪಾಯಿಂಟ್ಸ್ಗಳು ಬರ್ಕೊಂಡು ಇಟ್ಕೊಂಡೇವು ಅಂದ್ರೆ ನಮ್ಗೆ ಎಕ್ಸಾಮಿಗೆ ಹೆಲ್ಪ್ಫುಲ್ ಆಗ್ತಾವೆ. ನೆಕ್ಸ್ಟ್ ಬಂದುಬಿಟ್ಟು ಗೆಲಿಲಿಯೋ. ಸೊ ಗೆಲಿಲಿಯೋ ಅವ್ರದ್ದು ಬಹಳ ಸಾರಿ ಕೇಳಿದ್ದಾರೆ, ಇವ್ರದ್ದು ಕೂಡ ಇಂಪಾರ್ಟೆಂಟ್ ವಾಕ್ಯ ಅಂತಲೇ ಹೇಳ್ಬೋದು. ಸೊ ಇವ್ರು ಏನು ಹೇಳಿದ್ರು ಅಂದರೆ, ಗಣಿತವು ದೇವರು ಸೃಷ್ಟಿಸಿದ ವಿಶ್ವ ಭಾಷೆಯಾಗಿದೆ ಅಂತ ಇವರು ಗೆಲಿಲಿಯೋರು ಒಂದು ವಾಕ್ಯವನ್ನು ಕೊಡ್ತಾರೆ. ಅಂದರೆ ಇಲ್ಲಿ ನಾವೇನು ನೆನ್ಪಿಟ್ಕೋಬೇಕು, ದೇವರು ಸೃಷ್ಟಿಸಿದ ವಿಶ್ವ ಭಾಷೆ ಅಂತ ಯಾರು ಹೇಳಿದ್ರು ಅಂದರೆ ಈ ಒಬ್ಬರು ಗೆಲಿಲಿಯೋರು ಈ ಒಂದು ವಾಕ್ಯವನ್ನು ಕೊಟ್ಟರು. ಸೊ ಗೆಲಿಲಿಯೋ ಮೇಲೂ ಸಹ ಭಾಳ ಟೈಮ್ ಕೇಳಿದ್ದಾರೆ. ನೆಕ್ಸ್ಟ್ ಬಂದುಬಿಟ್ಟು ಲಾಕ್ ಅವರು ಏನು ಹೇಳ್ತಾರೆ ಅಂದರೆ, ನಮ್ಮ ಮನಸ್ಸಿನಲ್ಲಿ ವಿವೇಚನಾ ಅಭಿವ್ಯಕ್ತಿಯನ್ನು ಬೆಳೆಸುವುದೇ ಗಣಿತಶಾಸ್ತ್ರ. ಸೊ ನಾವಿಲ್ಲಿ ವಿವೇಚನಾ ಅಭಿವ್ಯಕ್ತಿ ಅಂತ ನೆನ್ಪಿಟ್ಕೋಬೇಕಿಲ್ಲಿ. ಸೊ ಲಾಕ್ ಅವರು ಕನ್ನಡ ಬೋಧನಾ ಶಾಸ್ತ್ರ ಸಲದಲ್ಲೂ ಸಹ ಇವ್ರು ಬರ್ತಾರೆ, ರೋಜರ್ ಬೇಕನ್ ಭೀ ಬರ್ತಾರೆ. ಸೊ ಇವ್ರು ಲಾಕ್ನ ಏನು ಹೇಳಿದ್ರು ಅಂದರೆ, ನಮ್ಮ ಮನಸ್ಸಿನಲ್ಲಿ ವಿವೇಚನಾ ಅಭಿವ್ಯಕ್ತಿಯನ್ನು ಬೆಳೆಸುವುದೇ ಗಣಿತಶಾಸ್ತ್ರ ಅಂತ ಹೇಳಿದ್ರು. ನೆಕ್ಸ್ಟ್ ರೋಜರ್ ಬೇಕನ್, ಇದು ಭೀ ಇಂಪಾರ್ಟೆಂಟ್ ಭಾಳಷ್ಟು. ಇವ್ರು ಏನು ಹೇಳ್ತಾರೆ, ಇದು ಇವತ್ತಿನ ದಿನ ನಾ ಎಂಟು ವಾಕ್ಯ ತೊಗೊಂಡಿನಿ. 8 ವಾಕ್ಯನೂ ಸಹ ಎಕ್ಸಾಮ್ಸ್ನಲ್ಲಿ ಕೇಳಿರುವ ಪ್ರಶ್ನೆಗಳೇ ಆಗಿರ್ತವೆ. ರೋಜರ್ ಬೇಕನ್ ಏನು ಹೇಳಿದ್ರು ಅಂದರೆ, ಗಣಿತ ಎಲ್ಲ ವಿಜ್ಞಾನಗಳ ಬಾಗಿಲು ಮತ್ತು ಬೀಗದ ಕೈ ಇದ್ದಂತೆ. ಸೊ ಇದು ಭಾಳಷ್ಟು ಈಸಿನೇ ಆಗಿರ್ತದೆ. ಬಾಗಿಲು ಮತ್ತು ಬೀಗದ ಕೈ ಅಂತ ನೆನ್ಪಿಟ್ಕೊಂಡೇವು ಅಂದ್ರೆ ಯಾರು ಹೇಳಿರ್ತಾರೆ, ಇದು ರೋಜರ್ ಬೇಕನ್ರವರು. ನೆಕ್ಸ್ಟು ಇದು TT 2019ನಲ್ಲಿ ಕೇಳಿರುವ ಒಂದೇ ಪ್ರಶ್ನೆ. ಇಲ್ಲಿ 4 ಅಂದರೆ ಯಾವ ರೀತಿಯಾಗಿ ಕೇಳಿದ್ದಾರೆ ಅಂತಂದರೆ, ಮ್ಯಾಚ್ the ಫಾಲೋವಿಂಗ್ನಲ್ಲಿ ಇದು 1 ಮಾರ್ಕ್ಸಿಗೆ ಕೇಳಿದ್ದಾರೆ. ಅಂದರೆ ಒಂದು ಸೈಡ್ ಕ್ವಶನ್ಸು ಮತ್ತು ಈ ಒಂದು ಸೈಡ್ ಆನ್ಸರ್ ಕೊಟ್ಟು ಕೆಳಗಿಂದ ಏನು ಮಾಡ್ಬೇಕು ನಾವು ಕರೆಕ್ಟಾಗಿ ಮ್ಯಾಚ್ ಮಾಡಬೇಕು. ನಾನು ಇಲ್ಲಿ ಮ್ಯಾಚ್ ಮಾಡಿದ್ದೆ ಅದ. ಸೊ ಡೈರೆಕ್ಟಾಗಿ ಆನ್ಸರೇ ಹೇಳ್ತೀನಿ. ಇದು ಈ ಟೈಪ್ ಸಹ ಎಕ್ಸಾಮ್ಸ್ನಲ್ಲಿ ಕೇಳ್ಬೋದು. ಮ್ಯಾಚ್ the ಫಾಲೋವಿಂಗ್ನಲ್ಲಿ ಒಂದು ಸೈಡ್ ಅವರು ಏನು ಫೈಂಡ್ ಔಟ್ ಮಾಡ್ಯಾರ ಮತ್ತು ಇನ್ನೊಂದು ಸೈಡು ಫೈಂಡ್ ಔಟ್ ಮಾಡಿದವರ ಹೆಸರು ಕೇಳ್ಬೋದು. ಇಲ್ಲಿ ಕವಲು ಪ್ರೋಗ್ರಾಮಿಂಗ್ ಅಥವಾ ಶಾಖೀಕೃತ ಅಂತೇಳಿ ಇದು ಪ್ರೋಗ್ರಾಮಿಂಗ್ ಯಾರು ಕಂಡು ಹಿಡಿದ್ರು ಅಂದರೆ ನಾರ್ಮನ್ ಎ ಕ್ರೌಡರ್. ಸೊ ಇವರು ಕವಲು ಪ್ರೋಗ್ರಾಮಿಂಗ್ನ ಪ್ರತಿಪಾದಕರಾಗಿರ್ತಾರೆ. ನೆಕ್ಸ್ಟ್ ಬಂದುಬಿಟ್ಟು ಹ್ಯೂರಿಸ್ಟಿಕ್. ಈ ಹ್ಯೂರಿಸ್ಟಿಕ್ ಮೆಥಡನ್ನು ಯಾರು ಕಂಡು ಹಿಡಿದ್ರು ಅಂದರೆ ಆರ್ಮ್ಸ್ಟ್ರಾಂಗ್ ರವರು. ಸೊ ಹ್ಯೂರಿಸ್ಟಿಕ್ ಮೆಥಡ್ ಮೇಲೂ ಸಹ ನಾ ಕ್ಲಾಸ್ ಮಾಡೀನಿ. ಮತ್ತು ಪರಿಕಲ್ಪನಾ ಗಳಿಕೆ, ಇದು ಕಾನ್ಸೆಪ್ಟ್ ಬೇಸ್ ಮೆಥಡು, ಇದು ಬ್ರೂನರ್, ಇದು ಸೈಕಾಲಜಿಗೆ ಭೀ ಇಂಪಾರ್ಟೆಂಟು ಮತ್ತು ಗಣಿತ ಮತ್ತು ವಿಜ್ಞಾನಕ್ಕೂ ಹೆಲ್ಪ್ಫುಲ್ ಆಗ್ತದೆ. ಸೊ ಯೋಜನಾ ವಿಧಾನ ಅಂತಂದರೆ ನಿಮಗೆಲ್ಲರಿಗೂ ಗೊತ್ತು. ಸೊ ಇದನ್ನು ವಿಲಿಯಂ ಹೆಚ್ ಕಿಲ್ ಪ್ಯಾಟ್ರಿಕ್ ರವರು ಬಳಕೆಗೆ ಮಾಡ್ತಾರೆ. ಸೊ ಇವರೆಲ್ಲರೂ ಈ ಸೈಡು ಏನು ಏನು ಯಾವ ವಿಧಾನಗಳು ಕಂಡು ಹಿಡಿದ್ರು ಮತ್ತು ಯಾರು ಕಂಡು ಹಿಡಿದ್ರು ಅಂತೇಳಿ ಈ ಸೈಡ್ ಕೊಟ್ಟೀನಿ. ಸೊ ಸರಿಯಾಗಿ ನೋಡ್ಕೊಡ್ರಿ ಎಲ್ಲರೂ. ಸೊ ಈ ಒಂದು ತರಗತಿ ನಿಮಗೆ ಇಷ್ಟವಾದಲ್ಲಿ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತೀನಿ ರೀ. Thank you.